ನಮಸ್ಕಾರ, Ritam Kannadaದಲ್ಲಿ ಇದು ವಾರದ ವಿಚಾರ. ಸಂತಾನೋತ್ಪತ್ತಿ ದರ, ಫಲವತ್ತತೆ ದರ ಅಥವಾ Fertility Rate ಇತ್ತೀಚಿನ ದಿನಗಳಲ್ಲಿ ಬಲು ಚರ್ಚಿತವಾಗ್ತಾ ಇರುವಂತಹ ವಿಚಾರ. ಕಾರಣ ಏನಂದ್ರೆ, ಭಾರತದಲ್ಲಿ ಅದರಲ್ಲೂ ಮುಖ್ಯವಾಗಿ ಹಿಂದೂಗಳಲ್ಲಿ ಈ ಸಂತಾನೋತ್ಪತ್ತಿ ದರ ನಿಗದಿತ ಮಟ್ಟಕ್ಕಿಂತ ಅಂದ್ರೆ ಸ್ಟ್ಯಾಂಡರ್ಡ್ ಲೆವೆಲ್ಗಿಂತ ಕಡಿಮೆ ಆಗ್ತಾ ಇದೆ. ಏನಿದು ಸಂತಾನೋತ್ಪತ್ತಿ ದರ ಅಂತ ಮೊದಲಿಗೆ ನೋಡೋಣ. ಮಹಿಳೆಯು ತನ್ನ ಸಂತಾನೋತ್ಪತ್ತಿಯ ವಯಸ್ಸಿನಲ್ಲಿ ಹೊಂದುವಂತಹ ಮಕ್ಕಳ ಸಂಖ್ಯೆಯನ್ನ ಸಂತಾನೋತ್ಪತ್ತಿ ದರ ಅಂತ ಕರೆಯಲಾಗುತ್ತೆ. ಹಾಗೆಯೇ ಇಲ್ಲಿ ಕೇಳಿಬರುವಂತಹ ಇನ್ನೊಂದು ಟರ್ಮಿನಾಲಜಿ ರೀಪ್ಲೇಸ್ಮೆಂಟ್ ರೇಟ್, ಅಂದ್ರೆ ಪ್ರತಿ ಮಹಿಳೆಗೆ ಜನಿಸಿದ ಮಕ್ಕಳ ಸರಾಸರಿ ಸಂಖ್ಯೆ, ಒಂದು ಪೀಳಿಗೆಯಿಂದ ಮುಂದಿನ ಪೀಳಿಗೆಗೆ ಮುಂದುವರಿಯುವ ಮಕ್ಕಳ ಸಂಖ್ಯೆ. ರೀಪ್ಲೇಸ್ಮೆಂಟ್ ರೇಟ್ ಮೂಲತಃ ದಂಪತಿಗಳು ತಮ್ಮ ನಂತರಕ್ಕೆ ಸಂತಾನೋತ್ಪತ್ತಿ ಮಾಡಬೇಕಾದಂತಹ ಮಕ್ಕಳ ಕನಿಷ್ಠ ಸಂಖ್ಯೆ ಆಗಿದೆ. ರೀಪ್ಲೇಸ್ಮೆಂಟ್ ರೇಟ್ ಅನ್ನ 2.1 ಅಂತ ಸ್ವೀಕರಿಸಲಾಗಿದೆ. ಅಂದ್ರೆ 2.1ರ TFR ಅನ್ನ ರೀಪ್ಲೇಸ್ಮೆಂಟ್ ರೇಟ್ ಅಂತ ಪರಿಗಣಿಸಲಾಗುತ್ತೆ. ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ಅಂದ್ರೆ NFHS 5 ಪ್ರಕಾರ ಕಳೆದ ದಶಕಗಳಲ್ಲಿ ಭಾರತದ TFR ಸ್ಥಿರವಾಗಿ ಕುಸೀತಾ ಇದೆ. 2023ರಲ್ಲಿ ಇದು ಪ್ರತಿ ಮಹಿಳೆಗೆ 2.0ಗೆ ಇಳಿಯುವ ಮೂಲಕ ಐತಿಹಾಸಿಕ ಕನಿಷ್ಠ ಮಟ್ಟವನ್ನು ತಲುಪಿದೆ. 1951ರಲ್ಲಿ ಭಾರತದ ಸಂತಾನೋತ್ಪತ್ತಿಯ ದರವು 6.2 ಆಗಿತ್ತು. ಆದರೆ ಆಗ ಅದು ಜನಸಂಖ್ಯಾ ಸ್ಫೋಟಕ್ಕೆ ದಾರಿ ಮಾಡಿಕೊಡ್ತಾ ಇದೆ ಅಂತ ತರಹೇವಾರಿ ರೀತಿಯಲ್ಲಿ ಜನನ ನಿಯಂತ್ರಣ ಉಪಕ್ರಮಗಳನ್ನು ಕೈಗೊಂಡಿತ್ತು ಆಗಿನ ಸರ್ಕಾರ. ಕಡ್ಡಾಯವಾಗಿ ಕುಟುಂಬ ಯೋಜನೆ, ಸಂತಾನ ಶಕ್ತಿ ಹರಣ ಶಸ್ತ್ರಚಿಕಿತ್ಸೆಗೆ ಸೂಚಿಸಲಾಗ್ತಾ ಇತ್ತು, ಮನವೊಲಿಸಲಾಗ್ತಾ ಇತ್ತು. ಆರತಿಗೊಬ್ಬ ಮಗಳು, ಕೀರ್ತಿಗೊಬ್ಬ ಮಗ ಅನ್ನೋ ನಾಣ್ಣುಡಿ ಬಹು ಜನಪ್ರಿಯವಾಗಿತ್ತು. ನಾವಿಬ್ಬರು ನಮಗಿಬ್ಬರೇ ಸಾಕು ಅನ್ನೋದು ನಿತ್ಯ ಘೋಷವಾಕ್ಯದಂತಾಗಿತ್ತು. ಆ ಕಾಲದಲ್ಲಿ ಸರ್ಕಾರಿ ಕಚೇರಿ, ಗೋಡೆ ಮತ್ತು ಸಂಘ ಸಂಸ್ಥೆಗಳ ಕಾಂಪೌಂಡ್ಗಳ ಮೇಲೆ ಕುಟುಂಬ ಯೋಜನೆ ಬರಹ ಕಡ್ಡಾಯವಿತ್ತು. ಜನಸಂಖ್ಯೆಯೇ ಈ ದೇಶಕ್ಕೆ ಮಹಾಶಾಪ ಅನ್ನೋ ಹಾಗೆ ಸರ್ಕಾರದ ನೀತಿ ಧೋರಣೆಗಳೆಲ್ಲ ಜನಸಂಖ್ಯೆಯ ನಿಯಂತ್ರಣಕ್ಕಾಗಿಯೇ ರೂಪುಗೊಂಡವು. ತುರ್ತು ಪರಿಸ್ಥಿತಿಯ ಕಾಲದಲ್ಲಂತೂ ಲಕ್ಷಾಂತರ ಮಂದಿಗೆ ಬಲವಂತವಾಗಿ ಶಸ್ತ್ರಚಿಕಿತ್ಸೆ ನಡೆಸಿದ ಆರೋಪ ಇದೆ. ಆಗ ತಾನೇ ಮದುವೆಯಾದ ಅಥವಾ ಮದುವೆ ಆಗದೇ ಇದ್ದವರಿಗೂ ಕೂಡ ಎಳೆದೊಯ್ದು ಶಸ್ತ್ರಚಿಕಿತ್ಸೆ ಮಾಡಲಾಗಿದೆ ಎನ್ನುವ ಆಕ್ರೋಶ ವ್ಯಕ್ತವಾಗಿತ್ತು. ಒಟ್ಟಿನಲ್ಲಿ ಜನಸಂಖ್ಯೆ ಅನ್ನೋದು ಶಾಪ ಅನ್ನೋ ಮನೋಭಾವ ಸಮಾಜದಲ್ಲಿ ಗಟ್ಟಿಯಾಗಿ ಬೇರೂರುವ ಹಾಗೆ ಮಾಡಲಾಯಿತು. ಆದರೆ ಜನನ ನಿಯಂತ್ರಣದ ನಿಯಮಗಳೆಲ್ಲ ವಿಶೇಷವಾಗಿ ಹಿಂದೂಗಳಿಗೆ ಮಾತ್ರ ಕಡ್ಡಾಯವಾಗಿತ್ತು. ತಮ್ಮದೇ ಸ್ವಂತ ಕಾನೂನುಗಳನ್ನು ಅನುಸರಿಸುವ ಮುಸಲ್ಮಾನರಿಗೆ ಅದರ ಕಡ್ಡಾಯ ಅನ್ವಯ ಇರಲಿಲ್ಲ. ಕಳೆದ 2-3 ದಶಕಗಳಲ್ಲಿ ವಿಶೇಷವಾಗಿ ಹಿಂದೂಗಳಲ್ಲಿ ಅಕ್ಷರಸ್ಥನಿರಲಿ, ಅನಕ್ಷರಸ್ಥನೇ ಆಗಿರಲಿ, ಗ್ರಾಮೀಣ ವ್ಯಕ್ತಿಯೇ ಇರಲಿ ಅಥವಾ ಪಟ್ಟಣದವರೇ ಆಗಿರಲಿ, ಒಂದು ಮಗು ತಪ್ಪಿದ್ರೆ 2 ಮಗುವನ್ನಷ್ಟೇ ಹೊಂದುವ ಪರಿಪಾಠ ಬೆಳೆದು ಬಂತು. 3 ಮಕ್ಕಳಾದ್ರೆ ಊರ ಮಂದಿಯೆಲ್ಲ ಅಚ್ಚರಿ ಪಡುವಲ್ಲಿವರೆಗೆ ಬಂದು ನಿಂತಿತು. ಈಗ ಪರಿಸ್ಥಿತಿ ಕೈಮೀರಿ ಹೋಗುವ ಹಂತಕ್ಕೆ ತಲುಪಿದೆ. ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳು ಜನನ ದರದಲ್ಲಿ ಸರಾಸರಿ 2.1ಕ್ಕಿಂತ ಕಡಿಮೆ ದರವನ್ನು ಹೊಂದಿವೆ. ತಮಿಳುನಾಡು 1.4ಕ್ಕಿಂತ ಕಡಿಮೆ, ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಕೇರಳದಲ್ಲಿ ಕ್ರಮವಾಗಿ 1.5 ಮತ್ತು ಕರ್ನಾಟಕದಲ್ಲಿ 1.6 ಅಷ್ಟೇ ಇದೆ. 3.0 ಹೊಂದಿರುವ ಬಿಹಾರ ಮತ್ತು 2.4 ದರ ಹೊಂದಿರುವಂತಹ ಉತ್ತರ ಪ್ರದೇಶ ಕೂಡ ನಿಧಾನವಾಗಿ ಕುಸಿತದ ಪ್ರವೃತ್ತಿಯನ್ನು ಅನುಸರಿಸ್ತಾ ಇದೆ. ಸಂಶೋಧಕರು ಈ ಬಗ್ಗೆ ಈಗಾಗಲೇ ಎಚ್ಚರಿಕೆಯ ಗಂಟೆಯನ್ನು ಮೊಳಗಿಸಿದ್ದಾರೆ. ಗಮನಾರ್ಹವಾಗಿ 2024ರ ಅಕ್ಟೋಬರ್ನಲ್ಲಿ ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಮತ್ತು ತಮಿಳುನಾಡು ಮುಖ್ಯಮಂತ್ರಿ MK Stalin ತಮ್ಮ ರಾಜ್ಯಗಳಲ್ಲಿ ಶಿಶುಗಳ ಜನನ ಪ್ರಮಾಣ ಕುಸಿತಾ ಇರೋ ಬಗ್ಗೆ ಮಾತನಾಡಿದ್ರು. ಕುಟುಂಬಗಳು ಹೆಚ್ಚೆಚ್ಚು ಮಕ್ಕಳನ್ನು ಹೊಂದಬೇಕು ಅಂತ ಕರೆ ನೀಡಿದ್ರು. ನಮ್ಮ ಕರ್ನಾಟಕದ ಕೊಡವ ಸಮುದಾಯದಲ್ಲೂ ಕೂಡ ಜನಸಂಖ್ಯೆಯ ಪ್ರಮಾಣ ಕುಸಿತಾ ಇದೆ. ಈ ಬಗ್ಗೆ ಎಚ್ಚೆತ್ತುಕೊಂಡಿರುವಂತಹ ಕೊಡಗು ಜಿಲ್ಲೆಯ ಪೊನ್ನಂಪೇಟೆ ತಾಲೂಕಿನ ಟಿ ಶೆಟ್ಟಿಗೇರಿ ಕೊಡವ ಸಮಾಜವು 3 ಮಕ್ಕಳಿಗೆ ಜನ್ಮ ನೀಡುವ ಕೊಡವ ಪೋಷಕರಿಗೆ 50,000 ರೂಪಾಯಿ ಹಾಗೂ 4 ಮಕ್ಕಳಿಗೆ ಜನ್ಮ ನೀಡುವ ಪೋಷಕರಿಗೆ 1 ಲಕ್ಷ ರೂಪಾಯಿ ಬಹುಮಾನ ನೀಡುವುದಾಗಿ ಇತ್ತೀಚೆಗಷ್ಟೇ ಘೋಷಿಸಿದೆ. ಹಾಗೆಯೇ ಮಾನನೀಯ ಸರಸಂಘ ಚಾಲಕರಾದ ಶ್ರೀ Mohan Bhagwat ಜಿ ಅವರು ಕೂಡ ಈ ವಿಚಾರವಾಗಿ ಗಂಭೀರ ಚಿಂತನೆ ನಡೆಸಬೇಕು ಅಂತ ಹೇಳಿದ್ದಾರೆ. ಶ್ರೀ Mohan Bhagwat ಅವರು ಪ್ರತಿ ದಂಪತಿಗಳು 3 ಮಕ್ಕಳನ್ನು ಹೊಂದಿರಬೇಕು ಮತ್ತು ಜನಸಂಖ್ಯೆಯ ಬೆಳವಣಿಗೆಯ ದರವನ್ನ ಹೆಚ್ಚಿಸಬೇಕು ಅಂತ ಕಾರ್ಯಕ್ರಮವೊಂದರಲ್ಲಿ ಹೇಳಿದ್ರು. ಇದನ್ನ ಕೆಲವರು ವಿವಾದಾತ್ಮಕ ಹೇಳಿಕೆ ಅಂತ ಬಿಂಬಿಸಿದ್ದಾರೆ. ವಾಸ್ತವವಾಗಿ ಭಾಗವತ್ ಅವರ ಮಾತುಗಳನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ಸೋತಿದ್ದಾರೆ. ಆದಾಗ್ಯೂ 3 ಮಕ್ಕಳ ನೀತಿಗಾಗಿ ಭಾಗವತ್ ಅವರ ಈ ಕರೆ ನಮ್ಮ ಸನಾತನದ ಉಳಿವಿಗೆ ಅಂದ್ರೆ ಸರ್ವೈವಲ್ಗೆ ಅಗತ್ಯ ಕ್ರಮ ಅಂತ ಹೇಳಬಹುದು. ಭಾರತದ ಸಂತಾನೋತ್ಪತ್ತಿ ದರವು 2.1 ಇರಬೇಕಾದ ರೀಪ್ಲೇಸ್ಮೆಂಟ್ ರೇಟ್ಗಿಂತ 2.0ಗೆ ಇಳಿದಿದೆ. 2050ರ ವೇಳೆಗೆ 5 ಭಾರತೀಯರಲ್ಲಿ ಒಬ್ಬರು ಹಿರಿಯ ನಾಗರಿಕರಾಗ್ತಾರೆ ಮತ್ತು ಕುಗ್ಗಲಿರುವ ಉದ್ಯೋಗಿಗಳ ಸಂಖ್ಯೆ ಆರ್ಥಿಕತೆ ಮತ್ತು ಸಾಂಸ್ಕೃತಿಕ ನಿರಂತರತೆಯ ಮೇಲೆ ತೀವ್ರ ಪರಿಣಾಮ ಬೀರಬಹುದು ಅಂತ ಭವಿಷ್ಯದ ಪ್ರಕ್ಷೇಪಗಳು ಸೂಚಿಸ್ತವೆ. ಈ ಕುಸಿತವು ಕೇವಲ ಸೈದ್ಧಾಂತಿಕ ಬೆದರಿಕೆ ಅಲ್ಲ, ಇದು ಈಗ ಬಯಲಾಗ್ತಾ ಇರುವಂತಹ ವಾಸ್ತವ. ಈ ಸವಾಲುಗಳ ಹೊರತಾಗಿಯೂ ಕೆಲವು ವಿರೋಧಿಗಳು ಭಾಗವತ್ ಅವರ ದೃಷ್ಟಿಯನ್ನ ಅವಾಸ್ತವಿಕ ಅಂತ ತಳ್ಳಿ ಹಾಕಿದ್ದಾರೆ. ವಿರೋಧಾಭಾಸ ಏನಂದ್ರೆ, ಇತರ ನಾಯಕರು ರಾಜಾರೋಷವಾಗಿ ಕುಟುಂಬ ಯೋಜನೆಯನ್ನು ತಿರಸ್ಕರಿಸಲು ಮುಸ್ಲಿಂ ಸಮುದಾಯಗಳನ್ನ ಬಹಿರಂಗವಾಗಿ ಪ್ರೋತ್ಸಾಹಿಸಿದ್ದಾರೆ. ಎಮಿಂ ನಾಯಕರು ತಮ್ಮ ಸಮುದಾಯಕ್ಕೆ ಅಂದ್ರೆ ಮುಸ್ಲಿಂ ಸಮುದಾಯಕ್ಕೆ ಹೆಚ್ಚು ಮಕ್ಕಳನ್ನು ಹೊಂದುವಂತೆ ಕರೆ ನೀಡಿದಾಗ ಅದರ ವಿರುದ್ಧ ಯಾರೂ ಕೂಡ ಮಾತನಾಡಿದ ವರದಿಗಳಿಲ್ಲ. ಭಾಗವತ್ ಅವರು ಸುಮ್ಮನೆ ಸಮತೋಲನಕ್ಕಾಗಿ ಕರೆ ನೀಡಿದಾಗ ಆಕ್ರೋಶ ಭುಗಿಲೇಳುವುದಾದ್ರೂ ಯಾಕೆ ಅನ್ನೋದೇ ಪ್ರಶ್ನೆ. NDTVಯೊಂದಿಗೆ ಜನಸಂಖ್ಯೆ ನಿಯಂತ್ರಣ ಚರ್ಚೆಯಲ್ಲಿ ಮಾತನಾಡ್ತಾ ಇದ್ದಾಗ ಕಾಂಗ್ರೆಸ್ ಸಂಸದೆ ಮತ್ತು ಮಾಜಿ ಸಚಿವೆ ರೇಣುಕಾ ಚೌಧರಿ RSS ಮುಖ್ಯಸ್ಥ Mohan Bhagwat ಅವರ ಹೇಳಿಕೆಯನ್ನ ಧಿಕ್ಕರಿಸ್ತಾ ಹೆಚ್ಚು ಹೆಚ್ಚು ಮಕ್ಕಳನ್ನ ಉತ್ಪಾದಿಸಲು ಮಹಿಳೆಯರು ಮೊಲಗಳಲ್ಲ ಅಂತ ಹೇಳಿದ್ದಾರೆ. ಹಿಂದೆ ಮುಸಲ್ಮಾನ ನಾಯಕರು ಹೇಳಿಕೆ ನೀಡಿದಾಗ ಆ ಸಮುದಾಯದ ಹೆಣ್ಮಕ್ಕಳ ಮೇಲೆ ಬರದೇ ಇದ್ದಂತಹ ಕರುಣೆ ಈಗ ಒಮ್ಮಿಂದೊಮ್ಮೆಲೆ ಹಿಂದೂ ಹೆಣ್ಮಕ್ಕಳ ಮೇಲೆ ಬಂದ್ಬಿಟ್ಟಿದೆ ನೋಡಿ. ಈಗಾಗಲೇ ಜಪಾನ್ ಮತ್ತು ಚೀನಾದಂತಹ ದೇಶಗಳು ಸಂತಾನೋತ್ಪತ್ತಿಯ ದರವನ್ನ ನಿರ್ಲಕ್ಷಿಸಿದ್ದರ ಪರಿಣಾಮಗಳನ್ನ ಎದುರಿಸ್ತಾ ಇವೆ. ಎರಡೂ ರಾಷ್ಟ್ರಗಳು ವಯಸ್ಸಾಗ್ತಾ ಇರುವ ಜನಸಂಖ್ಯೆ ಮತ್ತು ಕುಗ್ಗುತ್ತಾ ಇರುವಂತಹ ಉದ್ಯೋಗಿಗಳ ಸಂಖ್ಯೆಯೊಂದಿಗೆ ಸೆಣಸಾಡ್ತಿವೆ. ತಮ್ಮ ಆರ್ಥಿಕತೆಯನ್ನು ಉಳಿಸಿಕೊಳ್ಳಲು ಕಷ್ಟಪಡ್ತಾ ಇವೆ. ಭಾರತದಲ್ಲಿ ದಕ್ಷಿಣ ರಾಜ್ಯಗಳ ಒಟ್ಟು ಫಲವತ್ತತೆ ದರ ಈಗಾಗಲೇ ಬದಲಿ ಮಟ್ಟಕ್ಕಿಂತ ಕಡಿಮೆಯಾಗಿದೆ ಮತ್ತು ಉತ್ತರದ ರಾಜ್ಯಗಳು ಮಾತ್ರ ಜನಸಂಖ್ಯೆಯ ಸಮತೋಲನವನ್ನು ನಿರ್ವಹಿಸ್ತಾ ಇವೆ. ಏತನ್ಮಧ್ಯೆ ಮುಸ್ಲಿಂ ಸಂತಾನೋತ್ಪತ್ತಿ ದರಗಳು ಇಳಿಮುಖ ಆಗ್ತಾ ಇದ್ರೂ ಕೂಡ ರೀಪ್ಲೇಸ್ಮೆಂಟ್ ರೇಟ್ಗಿಂತ ಹೆಚ್ಚಾಗಿಯೇ ಇವೆ. ಇದು ಖಂಡಿತವಾಗಿ ಜನಸಂಖ್ಯೆಯ ಪ್ರವೃತ್ತಿಯನ್ನ ಬದಲಾಯಿಸುತ್ತೆ. ಭಾಗವತ್ ಅವರು ಸರಿಯಾದ ಸಮಯದಲ್ಲಿ ತುಂಬಾ ಎಚ್ಚರಿಕೆಯ ಸಂದೇಶವನ್ನು ದೇಶದ ಎಲ್ಲ ಸಮುದಾಯಗಳಿಗೆ ನೀಡಿದ್ದಾರೆ. ನಮ್ಮ ಸಂಸ್ಕೃತಿ, ಧರ್ಮ, ಆಚಾರ ವಿಚಾರಗಳ ಉಳಿವಿಗಾಗಿ, ಮುಂದಿನ ಪೀಳಿಗೆಯ ಭವಿಷ್ಯಕ್ಕಾಗಿ ಕಾಲ ಮಿಂಚಿ ಹೋಗುವ ಮುನ್ನ ಯೋಚಿಸಬೇಕು, ಯೋಚಿಸಲೇಬೇಕು. ಇದು ಈ ವಾರದ ವಿಚಾರ. ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.